ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಾಕತ್ತೀನಿ ನೋಡ್ರಿ. ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡೆ, ಯೋಗ ಕ್ಲಾಸ್ಗೂ ಹೋಗಿ ಬಂದೆ. ಹಂಗೆ ಸಿದ್ದು ಸ್ಕೂಲಿಗೆ ಹೋದ. ಫಿಫ್ತ್ ಸ್ಟ್ಯಾಂಡರ್ಡ್ ಫಸ್ಟ್ ಡೇ ಶುರುವಾತು ನೋಡ್ರಿ ನಮ್ಮ ಸಿದ್ದುಂದು ಇವತ್ತು ಸ್ಕೂಲು. ಇನ್ನು ಏಪ್ರಿಲ ಫುಲ್ ಮಂತ ಇರ್ತೈತಿ. ಮತ್ತಿನ್ನು ಮೇದಾಗ ರಜಾ ಕೊಡ್ತಾರೆ. CBSE ಬೋರ್ಡ್ದು ಪ್ಯಾಟರ್ನು ಸ್ವಲ್ಪ ಚೇಂಜ್ ಇರುತ್ತಲ್ರಿ, ಹೀಗಾಗಿ ಇನ್ನು ಮೇದಾಗ ರಜಾ ಕೊಡ್ತಾರೆ. ಸೊ ಮೇಯಿಂದ ಮತ್ತು ಜೂನ್ ಎಷ್ಟನೇ ತಾರೀಕಿಗೆ ಅದು ಎಲ್ಲ ಗೊತ್ತಾಗುತ್ತೆ. ಈ ರೀತಿ ಅವ್ರದ್ದು ಸ್ಕೂಲ್ ಇರ್ತೈತಿ. ಈಗ ಎಕ್ಸಾಮ್ ಆದ ತಕ್ಷಣ ಮಾರ್ಚ್ನಾಗ ಒಂದು 10-12 ದಿನ ರಜೆ ಆಗಿತ್ತು. ಸೊ ಆ ಟೈಮ್ನಾಗ ಬುಕ್ಸು, ಯೂನಿಫಾರ್ಮು ಇವೆಲ್ಲ ಇರ್ತಾವಲ್ಲ, ರಿಸಲ್ಟು ಅದು ಇದು ಎಲ್ಲ ಮಾಡಿಕೊಂಡು ಮತ್ತು ಏಪ್ರಿಲಿಂದ ಸ್ಕೂಲ್ ಇರ್ತೈತಿ. ಸೊ ಇವತ್ತು ಫಸ್ಟ್ ಡೇ ಹೋಗ್ಯಾನ ಅವನು. ಮತ್ತು ನೋಡಬೇಕು ಏನೇನು ಮಧ್ಯಾಹ್ನ ಅಂತ ಅವ್ನು ಬಂದಾಗ ಮತ್ತೆ ವ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೋತೀನಿ. ಜಸ್ಟ್ ಈ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ನಾನು ವ್ಲಾಗ್ ಶುರು ಮಾಡಿದೆ. ಆಲ್ಮೋಸ್ಟ್ ನನ್ನ ಮಧ್ಯಾಹ್ನದ ಕೆಲಸನ ಆಗೈತಿ. ಸಿದ್ದು ಸ್ಕೂಲಿಗೆ ಹೋಗ್ಬಿಟ್ರೆ ಪಲ್ಯ ಅದೆಲ್ಲ ಬೆಳಗ್ಗೆ ಮಾಡ್ಕೊಂಡ್ಬಿಡ್ತೀನಿ ರೀ. ಅವನಿಗೆ ಮಾಡೋದಿತ್ತಂದ್ರೆ ನಮಗೂ ಅದ ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಸೊ ಒಂದೊಂದು ಸತಿ ಮಕ್ಳು ಕೆಲವೊಂದು ಪಲ್ಯಗಳನ್ನು, ಚಪಾತಿ ಪಲ್ಯ ಅಂತ ಅವನಿಗೆ ಕಂಪಲ್ಸರಿ ಒಯ್ಯಬೇಕಂದ್ರೆ ಸುಮಾರು ವ್ಲಾಗ್ನಾಗ ಹೇಳೀನಿ. ಒಂದು ಟಿಫಿನ್ನೇ ಮಾತ್ರ ಕಂಪಲ್ಸರಿ ಚಪಾತಿ ಪಲ್ಯ ಬೇಕೇ ಬೇಕು. ಸೊ ಹೀಗಾಗಿ ಎಲ್ಲರಿಗೂ ಬೇಕಂತ ಅದ ಪಲ್ಯ ಮಾಡ್ದೈತಂದ್ರೆ ಒಂದೇ ಸತಿ ನಾನು ಬೆಳಗ್ಗೆ ಪಲ್ಯ ಮಾಡಿಬಿಡ್ತೀನಿ. ಸೊ ಹೀಗಾಗಿ ಸ್ವಲ್ಪ ಅಡುಗೆದು ಬೇಗನೆ ಆಗಿಬಿಡ್ತೈತಿ ಸ್ಕೂಲ್ ಇದ್ದಾಗ ಮಾತ್ರ. ಈಗ ಒಂದು ವಾರ ಆಗಿತ್ತು ಅವನು ಮನೆಯಾಗಿದ್ದ, ವ್ಲಾಗು ಅದು ಇದು ಅನ್ಕೊಂತ ಸ್ವಲ್ಪ ಹಿಂದೆ ಮುಂದೆ ಹೇಳೋದೆಲ್ಲ ಆಗಿ ನಡೆದಿರ್ತೈತಲ್ರಿ ಹೆಂಗೆ ಮಕ್ಕಳು ರಜಾ ಕೊಟ್ರೆ. ಸೊ ಆ ರೀತಿ ನಡೆದಿತ್ತು ನೋಡೋಣ. ಮತ್ತೆ ಇನ್ನೊಂದು ತಿಂಗಳು ಒಂದು 25 ದಿನ ಅಂತ ಸ್ಕೂಲಿಂದ. ಸೊ ಮತ್ತು ಮಾರ್ನಿಂಗ್ ರೂಟೀನ್ ಎಲ್ಲ ಲಘು ಲಘು ಆಗ್ತೈತಿ. ಸೊ ಈಗ ನಾನು ಸ್ವಲ್ಪ ಟೈಮ್ ಇತ್ತಲ್ಲ, ಹೀಗಾಗಿ ಒಬ್ಬರಿಗೆ ಶಂಕರಪಾಳೆ ಬೇಕಾಗಿತ್ತು, ಖಾರದ ಶಂಕರಪಾಳೆ. ಸೊ ಹೀಗಾಗಿ ಒಂದು ಸ್ವಲ್ಪ ಹಿಟ್ಟು ಕಲಸಿಟ್ಟು ಮಾಡ್ಕೊಂಡ್ರಾಯ್ತು ಅಂತಂದು ಹೇಳಿ ಇದನ್ನ ಜಾಸ್ತಿ ಏನು ನೆನೆಯಕ್ಕೆ ಬಿಡಂಗಿಲ್ಲ. ನಾನು ಭಾಳ ಸತಿ ಶೇರ್ ಮಾಡ್ಕೊಂಡಿನಿ. ಸೊ ನನ್ನ ಫ್ರೆಂಡ್ಸ್, ನಾನು ಕೆಲವೊಂದಿಷ್ಟು ಏನು ತಿಂಡಿ ಮಾಡ್ತೀನಲ್ರಿ, ಇವು ಕುರ್ಕುಲಿ ತಿಂಡಿ ಅಂತೀವಲ್ಲ ನಾವು, ಸೊ ಅವನ್ನ ಭಾಳ ಒಂದು ಇಷ್ಟಪಡ್ತಾರೆ. ಸೊ 2-3 ದಿನದಿಂದ ಅನ್ನಕತ್ತಿದ್ರು ನಂಗೆ ಮಾಡಿಕೊಡು ಮಾಡಿಕೊಡು ಅಂತಂದು. ಆ್ಯಕ್ಚುಲಿ ನಾನು ಮೈದಾ ಹಿಟ್ಟು ಭಾಳ ತಂದು ಇಟ್ಟಿರಂಗಿಲ್ಲ. ಸೊ ಹೀಗಾಗಿ ಮೈದಾ ಹಿಟ್ಟು ಇರಲಿಲ್ಲ. ಸೊ ಇಲ್ಲಿ ಲೂಸ್ ತೊಗೊಂಬಂದ್ವಿ ಅಂದ್ರೆ ಅದ್ರೊಳಗೆ ಮಿಕ್ಸ್ ಇರುತ್ತಲ್ರಿ, ಹೀಗಾಗಿ ಶಂಕರಪಾಳೆ ಚಲೋ ಬರೋಂಗಿಲ್ಲ. ಹೀಗಾಗಿ ನಾನು ಪ್ಯಾಕೆಟಿಂದ ತೊಗೊಂಬರ್ತೀನಿ. ಅದು ಡಿಮಾರ್ಟ್ನಾಗ ಇಲ್ಲ ಎಲ್ಲಾದರೂ ಈ ರೀತಿ ಪ್ಯಾಕೆಟ್ ಸಿಕ್ಕರೆ ತೊಗೊಂಬರ್ತೀನಿ. ಸ್ವಲ್ಪ ಚಲೋ ಇರ್ತೈತಿ. ಆಮೇಲೆ ಸಿಹಿ ಶಂಕರಪಾಳೆ ಆಯ್ತು, ಮತ್ತು ಖಾರದ್ದಾತು, ಮತ್ತು ಇವು ಮಟ್ರಿ ಗಿಟ್ರಿ ಅವು ಮಾಡೋಕ್ಕೂ ಅಂದ್ರೆ ನಾನು ಹೆಚ್ಚಾಗಿ ಪ್ಯಾಕೆಟ್ ಮೈದಾನ ಯೂಸ್ ಮಾಡ್ತೀನಿ. ಸೊ ಹೀಗಾಗಿ ಮೈದಾ ಹಿಟ್ಟು ಒಂದು ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಮೈದಾ ಹಿಟ್ಟು ತೊಗೊಂಬರಕ್ಕೆ ಹೋಗಿದ್ದೆ. ಹಂಗೆ ಒಂದಿಷ್ಟು ಸಾಮಾನು ಬೇಕಿತ್ತು, ಹೀಗಾಗಿ ಡಿಮಾರ್ಟ್ಗೆ ಹೋಗಿ ಸಾಮಾನು ತೊಗೊಂಡು ಬಂದೆ. ಸೊ ಬಂದ ತಕ್ಷಣ ಮತ್ತು ನಿಮ್ಮ ಜೊತೆಗೆ ನಾನೀಗ ವ್ಲಾಗ್ ಶುರು ಮಾಡಿ ಇದನ್ನ ಶೇರ್ ಮಾಡ್ಕೊಳಕತ್ತೀನಿ. ಖಾರ ಶಂಕರಪಾಳೆ ಮಾಡ್ಬೇಕ್ರಿ, 1 kgದು ಆರ್ಡ್ರ್ ಐತಿ ಅವ್ರದ್ದು. ಹೀಗಾಗಿ ಸೊ ಭಾಳ ಅಂದ್ರೆ ಭಾಳ ಒಂದಿಷ್ಟು ಜನ ಇಷ್ಟಪಡ್ತಾರೆ. ಈಗ ಸ್ವಲ್ಪ ದೀಪಾವಳಿ ಆಗಿಂದ ಮತ್ತು ನಾನೇನು ಮಾಡೇ ಇಲ್ಲಲ್ಲ, ಹೀಗಾಗಿ ಮನ್ನಿಂದನೇ ಹೇಳಕತ್ತಿದ್ರು. ಹೀಗಾಗಿ ನನಗೂ ಒಂದು ಸ್ವಲ್ಪ ಆಗ್ತಾವೆ ಮತ್ತು ಅವ್ರಿಗೂ ಒಂದು ಸ್ವಲ್ಪ ಆಗ್ತಾವೆ ಅಂತಂದು ಹೇಳಿ ಮಾಡಕತ್ತೀನಿ. ಸೊ ಹೆಂಗೆ ಮಾಡ್ತೀನಿ ಅನ್ನೋದು ಮತ್ತೊಮ್ಮೆ ಶೇರ್ ಮಾಡ್ಕೋತೀನಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ನನ್ನ ಚಾನಲ್ ಒಳಗೆ, ಸೊ ಅವ್ರಿಗೆ ಯೂಸ್ ಆಗ್ಬೋದು. ರೆಗ್ಯುಲರ್ ನೋಡೋರಿಗಂತೂ ಗೊತ್ತ ಐತೆ ಐತಿ ನಾನು ಯಾವ. ಸೊ ಸ್ವಲ್ಪ ಶೇರ್ ಮಾಡ್ಕೊತೀನಿ ರೀ ವ್ಲಾಗ್ ಎಲ್ಲ. ಹಿಂಗಾಗಿ ಮತ್ತು ಸಿದ್ದು ಬಂದಮೇಲೆ ಮತ್ತೆ ನಾನು ವ್ಲಾಗ ಕಂಟಿನ್ಯೂ ಮಾಡ್ತೀನಿ. ಜಸ್ಟ್ ಹಿಟ್ಟೆಲ್ಲ ಕಲಸಿ ಇಟ್ಕೋತೀನಿ. ಸೊ ಯಾವ ರೀತಿ ಹಿಟ್ಟು ಕಲಿಸ್ತೀನಿ ಮತ್ತು ಮಾಡೋದು ಕರಿಯೋದಂತೂ ನಾನು ನೋಡ್ತೀನಿ, ಆದರೆ ಶೇರ್ ಮಾಡ್ಕೋತೀನಿ. ಹಿಟ್ಟಿಗೆ ನಾನು ಯಾವ ರೀತಿ ಏನೇನು ಹಾಕ್ಕೊಂಡು ಕಲಿಸ್ಕೋತೀನಿ ಖಾರದ ಶಂಕರಪಾಳೆದು ಅನ್ನೋದನ್ನು ಶೇರ್ ಮಾಡ್ಕೊತೀನಿ, ಬರ್ರಿ. ಈಗ ನಾನು 1 kg ಮೈದಾ ಹಿಟ್ಟು ತೊಗೊಂಡೆ ನೋಡಿರಿ. 1 kgಗೆ ಒಂದು ಸ್ವಲ್ಪ ಕಡಿಮೆ ಐತಿ, ಅಷ್ಟು ತೊಗೊಂಡೀನಿ. ಈಗ ರುಚಿಗೆ ಎಷ್ಟು ಬೇಕೋ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳೋಣ. ಖಾರದ ಶಂಕರಪಾಳೆ ಅಲ್ರಿ, ಹೀಗಾಗಿ ಉಪ್ಪು ಬೇಕಾ ಬೇಕು. ಇಲ್ಲೇ 1 ಚಮಚದಷ್ಟು ನಾನು ಅಜ್ವಾನ ಹಾಕ್ಕೊಳಕತ್ತೀನಿ. ಈ ರೀತಿ ಕೈಯಾಗ ಚೆಂದಾಗಿ ತಿಕ್ಕೊಂಡು ಹಾಕ್ಕೊಳ್ರಿ ಅಜ್ವಾನ. ನೆಕ್ಸ್ಟ್ 1 ಚಮಚದಷ್ಟು ಜೀರಿಗೆ ಹಾಕ್ಕೊಳಕತ್ತೀನಿ ನೋಡಿರಿ. ನೆಕ್ಸ್ಟ್ ಒಂದು 2 ಚಮಚದಷ್ಟು ಎಳ್ಳು ಹಾಕ್ಕೊಳಕತ್ತೀನಿ ನೋಡಿರಿ. ನೆಕ್ಸ್ಟ್ ಖಾರದ ಪುಡಿ. ಇನ್ನು ನೆಕ್ಸ್ಟ್ ನೀವು ಅರ್ಶಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊಳ್ರಿ. ಹಾಕ್ಕೊಂಡ್ರೆ ನಡೀತೈತಿ, ಬಿಟ್ಟರು ನಡೀತೈತಿ, ಬಟ್ ನಾನು ಒಂದು ಸ್ವಲ್ಪ ಹಾಕ್ಕೋತೀನಿ. ನೆಕ್ಸ್ಟ್ ಒಂದು 2 ಚಮಚದಷ್ಟು, ಅಂದರೆ ದೊಡ್ಡ ಚಮಚದಷ್ಟು ಕಾದಿದ್ದ ಎಣ್ಣೆ ಹಾಕ್ಕೊಳಕತ್ತೀನಿ ನೋಡಿರಿ. ನೀವು ಎಣ್ಣೆ ನೋಡ್ತಿರ್ಬೋದು, ಎಣ್ಣೆ ಹಾಕ್ಕೊಂಡು ತಕ್ಷಣ ಏನು ಹಿಟ್ಟಿಗೆ ಒಂಥರ ಹಿಂಗೆ ಆವಾಜ್ ಬರ್ಬೇಕು ನೋಡ್ರಿ, ಆ ಥರ ಎಣ್ಣೆ ಹಾಕ್ಕೋಬೇಕು. ಈ ಸ್ಪೂನಿಂದ 2 ಸ್ಪೂನ್ ಹಾಕ್ಕೊಂಡಿನಿ ನಾನು. ಈಗ ಇದು ಎಣ್ಣೆ ಹಾಕ್ಕೊಂಡಿರ್ತೀವಲ್ರಿ, ಎಲ್ಲ ಸಾಮಾನನ್ನು ಹಾಕ್ಕೊಂಡಿರ್ತೀವಲ್ಲ, ಇದನ್ನ ಚೆಂದಾಗಿ ಮೇನ್ ಅಂತಂದ್ರೆ ಈ ಶಂಕರಪಾಳೆ ಮಾಡ್ಬೇಕಂದ್ರೆ ಇದು ಮಿಕ್ಸ್ ಮಾಡೋದೇ ಇರ್ತೈತೆ ನೋಡ್ರಿ. ನಾವು ಚೆಂದಾಗಿ ಎರಡು ಕೈಯಿಂದ ಮಿಕ್ಸ್ ಮಾಡ್ಬೇಕಾಕತಿ.
ಈ ರೀತಿ ನಾವು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಫಸ್ಟ್ ಒಣ ಹಿಟ್ಟೇನು ಹಾಕೊಂಡಿರ್ತೀವಲ್ಲ, ಇದು ಮಿಕ್ಸ್ ಮಾಡ್ದ ಒಂದು ಮೇನ್ ಇದ್ರೊಳಗೆ ಹಿಂಗೆ ಈ ರೀತಿ ಕೈಯಾಗ ಹಿಟ್ಟು ಉಂಡೆ ಆದಂಗೆ ಆಗ್ಬೇಕದು ನಾವು ಹತ್ತಿಕ್ಕಿದ್ರೆ ಇಲ್ಲ ನೋಡ್ರಿ. ಹಿಂಗೆ ಇವಾಗ ಹಿಂಗೆ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ನಿಮ್ಗೆ ಏನಾದರೂ ಉಪ್ಪು ಖಾರ ಮತ್ತು ಏನಾದರೂ ಹೆಚ್ಚು ಕಡಿಮೆ ಬೇಕು ಅನ್ಸಿದ್ರೆ ಹಿಟ್ಟು ಈ ಸ್ಟೇಜ್ನೊಳಗೆ ನೀವು ಸ್ವಲ್ಪ ಈ ಹಿಟ್ಟು ಟೇಸ್ಟ್ ಮಾಡಿ ನೋಡಿ ಮತ್ತೇನಾದರೂ ಹಾಕ್ಕೋಬೇಕು. ಅದು ಫಸ್ಟ್ ಟೈಮ್ ಯಾರಾದರೂ ಮಾಡ್ತಿದ್ರೆ, ಬಿಗಿನರ್ಸಿಗೆ ರೀ ಕಲಿತಿರ್ತಾರಲ್ಲ, ಸೊ ಅಂಥವ್ರಿಗೆ. ನಂಗೆ ಕೆಲವೊಬ್ಬರಿಗೆ ರೂಢಿ ಇರ್ತೈತಲ್ಲ ಉಪ್ಪು ಖಾರ ಹಾಕೋದು, ಆಮೇಲೆ ಹಿಂಗೆ ಅಂದಾಜು ಗೊತ್ತಿದ್ದವರಿಗೆ ಸೊ ಏನಾಗಂಗಿಲ್ಲ. ಈಗ ಇಲ್ಲೇ ನೀರು ಹಾಕ್ಕೊಂಡು ನಾನು ಕಲ್ಸ್ಕೊತೀನಿ ಚೆಂದಾಗಿ. ಈಗ ನೀರು ನೋಡ್ಕೊಂಡು ನೋಡಿಕೊಂಡು ಹಾಕೋಬೇಕ್ರಿ ನೀರು. ಸ್ವಲ್ಪ ಹಿಟ್ಟು ಗಟ್ಟಿಗೆನೆ ಕಲಸ್ಕೋಬೇಕು. ಈಗ ನಾನು ಪೂರ್ತಿ ಹಿಟ್ಟು ಕಲಸಿ ತೋರಿಸ್ತೀನಿ ನಿಮಗೆ. ಈಗ ನನಗೆ ಅಂದಾಜು ಗೊತ್ತೈತಲ್ರಿ, ನಾನು ಭಾಳ ಸತಿ ಮಾಡಿರ್ತೀನಿ. ಹೀಗಾಗಿ ಹಿಟ್ಟು ನೋಡಿ ನಾನು ಈ ರೀತಿ ಕಲ್ಸ್ಕೊಂಡೀನಿ. ಇಷ್ಟು ಗಟ್ಟಿ ಕಲ್ಸ್ಕೊಂಡ್ರೆ ಲಟ್ಟಸಕ್ಕೆ ಚಲೋ ಆಗ್ತೈತಿ. ನಾನು ಖಾರದ ಶಂಕರಪಾಳೆದು ಏನೈತಲ್ಲ ಭಾಳ ಹೊತ್ತು ನೆನೆಯೋಕೇನು ಬಿಡಂಗಿಲ್ಲ ರೀ, ಹಂಗೆ ಹಿಂದ್ಗೂಟ ಮಾಡೋಕೆ ಶುರು ಮಾಡಿಬಿಡ್ತೀನಿ. ಒಂದು 10 ನಿಮಿಷ ಅಷ್ಟೇ ಇಡ್ತೀನಿ ನೆನೆಯಕ್ಕೆ.
ಇನ್ನು ಗಟ್ಟಿಗೆ ನಾನು ಹಿಟ್ಟು ಕಲಸಿಟ್ಟಿದ್ನಲ್ಲ ರೀ, ಒಂದು 10-15 ನಿಮಿಷ ಬಿಟ್ಟು ನಾನು ಮಾಡೋಕ್ಕೆ ಶುರು ಮಾಡಿಬಿಡ್ತೀನಿ. ಹಿಂದ್ಗೂಟ ಜಾಸ್ತಿ ಹೊತ್ತೇ ನೆನೆಯಕ್ಕೆ ಬಿಡೋಂಗಿಲ್ಲ. ಮತ್ತೊಂದು ಸತಿ ಚೆಂದಾಗಿ ನಾದ್ಕೊಂಡು ನಮ್ಗೆ ಎಷ್ಟು ಬೇಕಾಕತ್ತೋ ನೋಡಿಕೊಂಡು ಲಟ್ಟಿಸ್ಕೊಂಡು ದೊಡ್ಡ ದೊಡ್ಡ ಚಪಾತಿಗತೆನೂ ಲಟ್ಟಿಸ್ಕೊಬೋದು ರೀ. ಇವನ್ನ ಮಾಡೋದನ್ನು ಈಸಿ ಆಗ್ತೈತಿ. ಯಾಕಂದರೆ ಒಂದೇ ಸತಿ ನಾವು ಕಟ್ ಮಾಡಿಕೊಂಡು ಕರಿಯಕ್ಕೂ 2-3 ಸತಿ ಹಾಕಿ ತೆಗೆದ್ಬಿಟ್ವಿ ಅಂದ್ರೆ ಲಘು ಲಘು ಆಗ್ತೈತಿ. ನಾನು ದೊಡ್ಡ ಕಡಾಯಿ ಹಿಟ್ಟನ್ನು ಕರಿತೀನಿ, ಹೀಗಾಗಿ ದೊಡ್ಡ ದೊಡ್ಡ ನಾನು ಚಪಾತಿ ಉಳಿಯಕ್ಕಿಂತ ಡಬಲ್ ಜಾಸ್ತಿನೇ ತೊಗೊಂಡೀನಿ ಹಿಟ್ಟು. ತೀರಾ ತೆಳ್ಳಗೂ ಲಟ್ಟಿಸ್ಕೊಳಂಗಿಲ್ಲ, ತೀರಾ ದಪ್ಪನೂ ಲಟ್ಟಿಸ್ಕೊಳಂಗಿಲ್ಲ. ಆ ರೀತಿ ನಾನು ಮೀಡಿಯಮ್ ಸೈಜ ಲಟ್ಟಿಸ್ಕೊತೀನಿ. ಸ್ವೀಟ್ ಶಂಕರಪಾಳೆ ಐತಂದ್ರೆ ಒಂದು ಸ್ವಲ್ಪ ದಪ್ಪ ಲಟ್ಟಿಸ್ಕೊತೀನಿ, ಇದಕ್ಕೆ ಒಂದು ಸ್ವಲ್ಪ ತೆಳ್ಳಗನ ಲಟ್ಟಿಸ್ಕೊತೀನಿ ರೀ. ಇಲ್ಲಿ ಏನೋ ಆತು ಅಂದ್ರೆ ನೆಕ್ಸ್ಟ್ ನಾನು ವ್ಲಾಗಿಗೆ ಏನು ಶೂಟ್ ಮಾಡ್ಕೊಂಡಿದ್ದೆನಲ್ಲ, ವೀಡಿಯೋನ ಶೂಟ್ ಆಗಿದ್ದಿಲ್ಲ, ಹೀಗಾಗಿ ಶಾರ್ಟ್ ವೀಡಿಯೋಕ್ಕೆ ಅವ್ನು ಶೂಟ್ ಮಾಡ್ಕೊಂಡಿದ್ನಲ್ಲ ರೀ. ಸೊ ಅವನ್ನ ಒಂದೆರಡು ಕ್ಲಿಪ್ಸ್ ಆ್ಯಡ್ ಮಾಡಕತ್ತೀನಿ ನೋಡಿರಿ. ಇನ್ನು ಸಿದ್ದು ಬರೋಷ್ಟೊತ್ತಿಗೆ ಎಲ್ಲ ಮಾಡಿ ತೆಗೆದ್ರಾತು ಅಂತಂದು ಹೇಳಿ ಸೊ ಮಾಡಿ ತೆಗಿಯಕತ್ತೀನಿ. ಒಂದು ಕಡೆ ಲಟ್ಸೋದು, ಕಟ್ ಮಾಡೋದು, ಆಮೇಲೆ ಕರಿಯೋದು ಎಲ್ಲ ಒಂದೇ ಸೈಡ್ ಒಂದೇ ಸತಿಗೆ ನಡ್ದಿತ್ತು ನೋಡಿರಿ ನಂದು. ಸೊ ಒಬ್ಬಾಕೆ ಇದ್ದಾಗ ಈ ರೀತಿ ಎಲ್ಲ ಮ್ಯಾನೇಜ್ ಮಾಡ್ಕೋತೀನಿ. ನೋಡೋಣ ಎಷ್ಟು ಆಗ್ತಾವಂತ. 1 kg ಮೇಲೆ 1 kg ಹಿಟ್ಟು ತೊಗೊಂಡಿದ್ದೆಲ್ಲ ಎಷ್ಟು ಆಕಾವಂತ ಆಮೇಲೆ ತೋರಿಸ್ತೀನಿ. ಸದ್ಯಕ್ಕೆ ಈಗ ಮಾಡಿ ತೆಗಿತೀನಿ ನೋಡಿರಿ ಪಟ ಪಟ ಸಿದ್ದು ಬರೋಷ್ಟೊತ್ತಿಗೆ. ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಶಂಕರಪಾಳೆ ಎಲ್ಲ ಮಾಡೋದು ಮುಗೀತು ನೋಡ್ರಿ. ಇಷ್ಟಾದವು. ಇನ್ನು ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಟು ಪ್ಯಾಕಿಂಗ್ ಮಾಡ್ತೀನಿ. ಪ್ಯಾಕಿಂಗ್ ಮಾಡಿಟ್ಟು ನಿಮ್ಗೆ ಇಷ್ಟ ಅಂದ್ರೆ ಇಷ್ಟ ಅದು ನೋಡ್ರಿ. ಮಸ್ತಾಗ್ಯಾವ ಟೇಸ್ಟ್ ಮಾತ್ರ. ತೀರಾ ದಪ್ಪಕ್ಕೂ ಅಲ್ಲ, ತೀರಾ ತೆಳ್ಳಗೂ ಅಲ್ಲ, ಹಂಗೆ ಲಟ್ಸಿರ್ತೀನಿ ನೋಡ್ರಿ ನಾನು. ನಮ್ಮ ಮನೆಗೆ ಒಂದು ಸ್ವಲ್ಪ ಹಾಕವ, ಅವ್ರಿಗೆ ಒಂದು ಸ್ವಲ್ಪ ಹಾಕವ ಅಂತಂದು ಹೇಳಿ ಮಾಡೀನಿ. ಇನ್ನೂ ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಕೊಂಡು ಕುಕ್ಕರ ಇಡ್ತೀನಿ. ಸಿದ್ದು ಬರೋಷ್ಟೊತ್ತಿಗೆ ಅನ್ನ ಮಾಡ್ತೀನಿ. ಇನ್ನು ಭಾಳ ಟೈಮ್ ಐತಿ. ಇಷ್ಟು ಮಾಡ್ರಾಗ ಅಂದ್ರೆ 2 ತಾಸಂತೂ ಬೇಕು ನೋಡ್ರಿ. ಹಿಟ್ಟು ಕಲಸಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡೋದು, ಬೇಕಿಲ್ಲ ಲಟ್ಟಿಸ್ಕೊಳ್ಳೋದು, ಕರಿಯೋದು ಅಂತಂದ್ರೆ 2 ತಾಸು ಆರಾಮಾಗಿ ಆಕತಿ. ಸೊ ಈ ವ್ಲಾಗಿಲ್ಲಿ ಎಂಡ್ ಮಾಡ್ತೀನಿ. ಮತ್ತು ಸಾಯಂಕಾಲ ಏನಾದ್ರೆ ಸಿದ್ದು ಬಂದಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಒಂದು ತಾಸು ಸ್ವಲ್ಪ ಇವೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಒಂದು ತೊಳ್ಕೊತೀನಿ. ಆಮೇಲೆ ಮತ್ತೆ ಸಿಗ್ತೀನಿ. ಅಷ್ಟು ಸಿದ್ದು ಬಂದ ನೋಡ್ರಿ, 3 ಗಂಟೆ ಆಯ್ತು. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬಂದ. ಏನಾತಪ್ಪಾಜಿ ಸ್ಕೂಲ್ನಾಗ ಇವತ್ತು?
ಮಜಾ.
ಹ್ಞೂ.
ಮಜಾ ಮಜಾ.
ಅಲ್ಲ, ಏನು ಫಸ್ಟ್ ಡೇ ಏನಾಯ್ತು?
ಫಸ್ಟ್ ಡೇ ಏನಿಲ್ಲ ಹಂಗ.
ಹಾಂ.
ಸ್ಪೆಷಲ್ ಏನಾಗಿಲ್ಲ. ಎಲ್ಲ ಹೊಸ ಟೀಚರ್ ಬಂದ್ರ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಹೇಳಿದ್ರ. ಮತ್ತೆ ನಾರ್ಮಲ್.
ಚಲೋ ಅನ್ನಿಸ್ತೆ. ಓಕೆ, ಟೀಚರ್, ಕ್ಲಾಸ್ ಟೀಚರ್ ಅದೇನು ಹೇಳಿಲ್ಲಿನ?
ಇಲ್ಲ.
ಹ್ಞೂ, ಮತ್ತೆ?
ಮತ್ತೇನಿಲ್ಲಪ್ಪ.
ಹ್ಞೂ, ಟೀಕೆ ಊಟ ಮಾಡಂಗಾರ.
ಟೀಚರ್ ಬಂದ್ರೆ ಆಗಷ್ಟೆ.
ಹ್ಞೂ, ಅಷ್ಟೇ. ಸಿದ್ದುನು ಬಂದ ನೋಡ್ರಿ, ಫ್ರೆಶ್ ಆಗಿ ಟೀ ನೋಡ್ಕೊತ ಕುತ್ಕೊಂಡಾನ. ಅಂದ್ರೆ ಫಸ್ಟ್ ಡೇ ಹೆಂಗೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳಕತ್ತಿದ್ದೆ. ಸೊ ನಾಳಿಂದ ಎಲ್ಲ ಬುಕ್ಸ್ ಒಯ್ಬೇಕಪ್ಪಾಜಿನ?
ಹಾ.
ಓಕೆ, ಇನ್ನು ನಾಳಿಂದ ಟೈಮ್ ಟೇಬಲ್ ಎಲ್ಲ ಕೊಟ್ಟಾರ, ಇವತ್ತು ಬುಕ್ಸ್ ತೊಗೊಂಡು ಹೋಗ್ತಾನೆ. ಹೋಪ್ ಸೊ ಇವತ್ತಿನ ವ್ಲಾಗ್ ನೀವು ಎಂಜಾಯ್ ಮಾಡಿರಿ ಅಂತ ಅನ್ಕೊಂಡಿನಿ. ಮತ್ತೆ ಸಿಗೋಣ್ರಿ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್ ಬಾಯ್, thank you.